ಎಷ್ಟು ನೀವು ಖರ್ಚು ಮಾಡಿದ್ದೀರಾ ಕಂಪ್ಲೀಟ್ ಹೆಣ್ಣಾಗಿ ಬದಲಾಗೋದಕ್ಕೆ, ಅದನ್ನು ಹೇಳ್ಕೋಬಹುದಾ ಅಂತ ಹೇಳಿ?
ನಂದು ಆಯಿತು ಒಂದು 9 to 10 lakhs ಆಯಿತು ಕಂಪ್ಲೀಟ್.
ಹೆಣ್ಣಾಗಿ ಕಂಪ್ಲೀಟ್ ಬದಲಾಗೋದಕ್ಕೆ.
ಹಾಂ, ಕಂಪ್ಲೀಟ್ ಹೆಣ್ಣಾಗೋಕ್ಕೆ. ಬಟ್ ಮತ್ತು ಪ್ರಿಕಾಷನ್ಸ್ ಇರುತ್ತೆ, ನಮಗೆ ಆದಂಥ ಡೈಲಿ ಹಾರ್ಮೋನ್ಸ್ ತೊಗೋಬೇಕಾಗುತ್ತೆ, ಅದು ಇದು ಸಿಕ್ಕಾಪಟ್ಟೆ ಇರುತ್ತೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಅದೊಂದಷ್ಟು ಟೈಮು.
ಅದು ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಗಂಡು ಇವಾಗಲೂ ತೊಗೋಬೇಕು.
ಈಗಲೂ ತಗೋಬೇಕಾ ಮತ್ತು ಟೈಮ್ ಅದು ತಗೋಬೇಕು?
ನಾನು ಬಿಗ್ ಬಾಸ್ ಮನೇಲಿದ್ದಾಗಲೂ ತೊಗೋತಿದ್ದೆ ನಾನು.
ತಗೊಳ್ಳಿಲ್ಲ ಅಂದರೆ ಏನಾಗುತ್ತೆ? ಯಾಕೆ ತಗೋಬೇಕು ಅಂತ ಹೇಳಿ?
ಅದು ಹೆಂಗಂದರೆ ಅದು ಇವಾಗ ಮೇಲ್ ಹಾರ್ಮೋನ್ಸು ಫೀಮೇಲ್ ಹಾರ್ಮೋನ್ಸು ಇರುತ್ತೆ.
ಹ್ಞೂ
ಮೇಲ್ ಹಾರ್ಮೋನ್ಸ್ನ ತೆಗೆದುಬಿಡ್ತಾರೆ.
ಹ್ಞೂ ಹ್ಞೂ
ಸೊ ಫೀಮೇಲ್ ಹಾರ್ಮೋನ್ಸು ನಮ್ಮಲ್ಲಿರಲ್ಲ ಆ್ಯಕ್ಚುಲಿ, ಅಂದರೆ ಇರುತ್ತೆ 50% ಇರುತ್ತೆ.
ಹ್ಞೂ
ಸೊ ಅದು 100% ಮಾಡಬೇಕಂದಾಗ ನಾವು ತೊಗೋಬೇಕಾಗುತ್ತೆ ಹಾರ್ಮೋನ್ಸ್.
ಎರಡು ಕೊನೆ ತನಕನೂ ತಗೊಳ್ಬೇಕು.
ಹಾಂ, ಕೊನೆ ತನಕ ತೊಗೊಂಡ್ರು ಅಂದರೆ ಬ್ಯೂಟಿಫುಲ್ ಆಗ್ತೀವಿ, ಇನ್ನೂ ಚೆನ್ನಾಗಿ ಕಾಣೋದು ಸ್ಟಾರ್ಟ್ ಮಾಡ್ತೀವಿ.
ಹಾಂ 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 ಹಾಂ
ಆ ಒಂದು ರಫ್ನೆಸ್ ಹೋಗ್ಬಿಡುತ್ತೆ, ಒಂದು <clears throat> ಶೇಪ್ ಬರೋದಾಯಿತು.
ಹಾಂ ಹ್ಞೂ
ಸೊ ಎಲ್ಲ ರೀತಿಯಿಂದನೂ ಅದು ಒಂದು ಕಂಪ್ಲೀಟ್ ಅದು ಹೆಣ್ಣಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ತೊಗೊಂಡ್ರೆ ಒಳ್ಳೆಯದು. ತೊಗೊಂಡಾಗ ಏನಾಗುತ್ತೆ, ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗುತ್ತೆ, ಆ ಮೈಂಡ್ ಫ್ಲಕ್ಚುಯೇಷನ್ ಇರುತ್ತೆ, ಲೈಕ್ ಜೀವನನೇ ಬೇಡ ಅನ್ನೋ ರೀತಿ.
ಹ್ಞೂ ಹ್ಞೂ
ಅದು ನೀವು ಈ ಗುಂಪಲ್ಲೆಲ್ಲ ಇದ್ರೂ ಅದು ಇಲ್ಲದೆ ಇರೋ ಥರ ಅಂದರೆ ಕಳೆದೋಗಿರೋ ಥರ. ಈಗ ನಿಮಗೆ ಮಂತ್ ಆದ ತಕ್ಷಣ ಅದು ಪೀರಿಯಡ್ಸ್ ಎಲ್ಲ ಆಗುತ್ತಲ್ಲ, ಸೊ ಆ ಒಂದು ಟ್ರಾಮದಲ್ಲಿ ಇರ್ತೀವಿ ನಾವು ಎವ್ರಿ ಡೇ.
ಹ್ಞೂ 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 ಅದೇ, ಹೌದೌದು.
ನೀವು ಬರೀ 3-4 ಡೇಸ್ ಇರ್ತೀರಲ್ಲ, ಸೊ ಅದು ನಮಗೆ ಎವ್ರಿ ಡೇ ಇರುತ್ತೆ, ಇರಿಟೇಷನ್ ಆಗ್ತಿರುತ್ತೆ ಅದು ಇದು.
ಇರಿಟೇಷನ್ನು. ಹ್ಞೂ
ಬಟ್ ನಂದು ಏನಂತಂದರೆ ನಾನು ಯೋಗ ಮಾಡ್ತೀನಿ.
ಹ್ಞೂ ಹ್ಞೂ
ನಾನು ನೀಟಾಗಿ ಲೈಕ್ ನಾನು ಏನಾಗ್ತಿದೆ ಅನ್ನೋದೊಂದು ಕಾನ್ಷಿಯಸ್ ಇರುತ್ತೆ.
ಹ್ಞೂ
ಸೊ ಎಲ್ಲ ಎನರ್ಜೀಸು ನಾನು ಅರ್ಥ ಮಾಡ್ಕೊತ ಒಂದು ಶಕ್ತಿ ಇದೆ ನನಗೆ.
ಹ್ಞೂ
ಸೊ ಹಾಗಾಗಿ ಲೈಕ್ ನಾನು ಹ್ಯಾಂಡಲ್ ಮಾಡ್ತೀನಿ.
ಹ್ಞೂ
ಬಟ್ ಬೇರೆಯವರೆಲ್ಲ ತುಂಬ ಕಷ್ಟ ಇದೆ, ತುಂಬ ಕಷ್ಟ.
ಕಷ್ಟ ಇದೆ ಅಲ್ಲ. ಹ್ಞೂ
ಅದು ಹೆಂಗಂದರೆ ಪೇಷನ್ಸ್ನ ಕಲಿಬೇಕು ಆ್ಯಕ್ಚುಲಿ.
ಹ್ಞೂ
ಕಲಿತು ಅವರಲ್ಲಿ ಎಲ್ಲರಲ್ಲೂ ಒಂದು ಟ್ಯಾಲೆಂಟ್ ಇರುತ್ತೆ, ಆ ಟ್ಯಾಲೆಂಟ್ನ ಅರ್ಥ ಮಾಡಿಕೊಂಡು ಜೀವನ ಮಾಡಿದ್ರೆ ಚೆನ್ನಾಗಾಗುತ್ತೆ ಎಲ್ಲರ ಲೈಫು ಒಂದು ಒಳ್ಳೆ.
ಹ್ಞೂ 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 ಅಲ್ಲ, ಇದನ್ನು ನಾವು ಎಷ್ಟು ನೀವು ಖರ್ಚು ಮಾಡಿದ್ದೀರಾ ಕಂಪ್ಲೀಟ್ ಹೆಣ್ಣಾಗಿ ಬದಲಾಗೋದಕ್ಕೆ, ಅದನ್ನು ಹೇಳ್ಕೋಬಹುದಾ ಅಂತ ಹೇಳಿ?
ನಂದು ಆಯಿತು ಒಂದು 9 to 10 lakhs ಆಯಿತು ಕಂಪ್ಲೀಟ್.
ಹೆಣ್ಣಾಗಿ ಕಂಪ್ಲೀಟ್ ಬದಲಾಗೋದಕ್ಕೆ.
ಹಾಂ, ಕಂಪ್ಲೀಟ್ ಹೆಣ್ಣಾಗೋಕ್ಕೆ. ಬಟ್ ಮತ್ತು ಪ್ರಿಕಾಷನ್ಸ್ ಇರುತ್ತೆ, ನಮಗೆ ಆದಂಥ ಡೈಲಿ ಹಾರ್ಮೋನ್ಸ್ ತೊಗೋಬೇಕಾಗುತ್ತೆ, ಅದು ಇದು ಸಿಕ್ಕಾಪಟ್ಟೆ ಇರುತ್ತೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಅದೊಂದಷ್ಟು ಟೈಮು.
ಅದು ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಗಂಡು ಇವಾಗಲೂ ತೊಗೋಬೇಕು.
ಈಗಲೂ ತಗೋಬೇಕಾ ಮತ್ತು ಟೈಮ್ ಅದು ತಗೋಬೇಕು?
ನಾನು ಬಿಗ್ ಬಾಸ್ ಮನೇಲಿದ್ದಾಗಲೂ ತೊಗೋತಿದ್ದೆ ನಾನು.
ತಗೊಳ್ಳಿಲ್ಲ ಅಂದರೆ ಏನಾಗುತ್ತೆ? ಯಾಕೆ ತಗೋಬೇಕು ಅಂತ ಹೇಳಿ?
ಅದು ಹೆಂಗಂದರೆ ಅದು ಇವಾಗ ಮೇಲ್ ಹಾರ್ಮೋನ್ಸು ಫೀಮೇಲ್ ಹಾರ್ಮೋನ್ಸು ಇರುತ್ತೆ.
ಹ್ಞೂ
ಮೇಲ್ ಹಾರ್ಮೋನ್ಸ್ನ ತೆಗೆದುಬಿಡ್ತಾರೆ.
ಹ್ಞೂ ಹ್ಞೂ
ಸೊ ಫೀಮೇಲ್ ಹಾರ್ಮೋನ್ಸು ನಮ್ಮಲ್ಲಿರಲ್ಲ ಆ್ಯಕ್ಚುಲಿ, ಅಂದರೆ ಇರುತ್ತೆ 50% ಇರುತ್ತೆ.
ಹ್ಞೂ
ಸೊ ಅದು 100% ಮಾಡಬೇಕಂದಾಗ ನಾವು ತೊಗೋಬೇಕಾಗುತ್ತೆ ಹಾರ್ಮೋನ್ಸ್.
ಎರಡು ಕೊನೆ ತನಕನೂ ತಗೊಳ್ಬೇಕು.
ಹಾಂ, ಕೊನೆ ತನಕ ತೊಗೊಂಡ್ರು ಅಂದರೆ ಬ್ಯೂಟಿಫುಲ್ ಆಗ್ತೀವಿ, ಇನ್ನೂ ಚೆನ್ನಾಗಿ ಕಾಣೋದು ಸ್ಟಾರ್ಟ್ ಮಾಡ್ತೀವಿ.
ಹಾಂ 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 ಹಾಂ
ಆ ಒಂದು ರಫ್ನೆಸ್ ಹೋಗ್ಬಿಡುತ್ತೆ, ಒಂದು <clears throat> ಶೇಪ್ ಬರೋದಾಯಿತು.
ಹಾಂ ಹ್ಞೂ
ಸೊ ಎಲ್ಲ ರೀತಿಯಿಂದನೂ ಅದು ಒಂದು ಕಂಪ್ಲೀಟ್ ಅದು ಹೆಣ್ಣಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ತೊಗೊಂಡ್ರೆ ಒಳ್ಳೆಯದು. ತೊಗೊಂಡಾಗ ಏನಾಗುತ್ತೆ, ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗುತ್ತೆ, ಆ ಮೈಂಡ್ ಫ್ಲಕ್ಚುಯೇಷನ್ ಇರುತ್ತೆ, ಲೈಕ್ ಜೀವನನೇ ಬೇಡ ಅನ್ನೋ ರೀತಿ ಅದು ನೀವು ಈ ಗುಂಪಲ್ಲೆಲ್ಲ ಇದ್ರೂ ಅದು ಇಲ್ಲದೆ ಇರೋ ಥರ ಅಂದರೆ ಕಳೆದೋಗಿರೋ ಥರ.
ಹ್ಞೂ ಹ್ಞೂ
ಈಗ ನಿಮಗೆ ಮಂತ್ ಆದ ತಕ್ಷಣ ಅದು ಪೀರಿಯಡ್ಸ್ ಎಲ್ಲ ಆಗುತ್ತಲ್ಲ, ಸೊ ಆ ಒಂದು ಟ್ರಾಮದಲ್ಲಿ ಇರ್ತೀವಿ ನಾವು ಎವ್ರಿ ಡೇ.
ಹ್ಮ್ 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 ಹ್ಮ್.
ನೀವು ಬರೀ 3-4 ಡೇಸ್ ಇರ್ತೀರಲ್ಲ, ಸೊ ಅದು ನಮಗೆ ಎವ್ರಿ ಡೇ ಇರುತ್ತೆ, ಇರಿಟೇಷನ್ ಆಗ್ತಿರುತ್ತೆ ಅದು ಇದು.
ಅದೇ, ಹೌದೌದು. ಇರಿಟೇಷನ್ನು. ಹ್ಮ್
ಬಟ್ ನಂದು ಏನಂತಂದರೆ ನಾನು ಯೋಗ ಮಾಡ್ತೀನಿ, ನಾನು ನೀಟಾಗಿ ಲೈಕ್ ನಾನು ಏನಾಗ್ತಿದೆ ಅನ್ನೋದೊಂದು ಕಾನ್ಷಿಯಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ ಎನರ್ಜೀಸು ನಾನು ಅರ್ಥ ಮಾಡ್ಕೊತ ಒಂದು ಶಕ್ತಿ ಇದೆ ನನಗೆ.
ಹ್ಮ್
ಸೊ ಹಾಗಾಗಿ ಲೈಕ್ ನಾನು ಹ್ಯಾಂಡಲ್ ಮಾಡ್ತೀನಿ.
ಹ್ಮ್.
ಬಟ್ ಬೇರೆಯವರೆಲ್ಲ ತುಂಬ ಕಷ್ಟ ಇದೆ, ತುಂಬ ಕಷ್ಟ.
ಕಷ್ಟ ಇದೆ ಅಲ್ಲ. ಹ್ಮ್
ಅದು ಹೆಂಗಂದರೆ ಪೇಷನ್ಸ್ನ ಕಲಿಬೇಕು ಆ್ಯಕ್ಚುಲಿ.
ಹ್ಮ್
ಕಲಿತು ಅವರಲ್ಲಿ ಎಲ್ಲರಲ್ಲೂ ಒಂದು ಟ್ಯಾಲೆಂಟ್ ಇರುತ್ತೆ, ಆ ಟ್ಯಾಲೆಂಟ್ನ ಅರ್ಥ ಮಾಡಿಕೊಂಡು ಜೀವನ ಮಾಡಿದ್ರೆ ಚೆನ್ನಾಗಾಗುತ್ತೆ ಎಲ್ಲರ ಲೈಫು ಒಂದು ಒಳ್ಳೆ.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಇದನ್ನ ನಾವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.